ಫಸ್ಟ್ ಆಫ್ ಆಲ್ ಇಲ್ಲಿ ನಾನು ಮೂವತ್ತು ವರ್ಷಕ್ಕೆ ಮುಂಚೆ ಕ್ಲಾಸ್ ಹೋಗಿದ್ದೀನಿ, ಹಿಸ್ಟ್ರಿ ಕ್ಲಾಸು. ಆಮೇಲೆ ಇವತ್ತು ಹಿಸ್ಟ್ರಿ ಕ್ಲಾಸಲ್ಲಿ ಇದ್ದಂಗೆ ಅದ ನನಗೆ ಇಲ್ಲಿ ಬಂದು ಎಲ್ಲರೂ ಅವರಿ ಸೋ Kannappa ಹಿಂಗೆ ಕೇಳಿದ್ರೆ ಏನು ಹೇಳೋದು ನಾನು? ನಾನು ಕೊರಿಯೋಗ್ರಾಫರ್ ತಾನೇ, ಕರೆದ್ರೂ ಮಾಡಿದೆ ಅಷ್ಟೇ ನಾನು. And I gave my best. And ಇದು ಕೇಳಿದೆ, ಏನಪ್ಪ ಡ್ಯಾನ್ಸ್ ಇದ್ದ ಅಂತ, because ಕಣ್ಣಪ್ಪದಲ್ಲಿ ಇಲ್ವಲ್ಲ. ನಾನು ಹೇಳ್ದಾಗ it's more of emotion emotion But ನನಗೆ ಆ್ಯಕ್ಚುಲಾಗಿ ಡ್ಯಾನ್ಸ್ ಮಾಡೋದು ಈಸಿ, ಎಮೋಷನ್ನ and
Sir, only classical related dances ಅಥವಾ ಹೇಗೆ ಅಂತ ಇಲ್ಲಿ?
ಇದು ಇನ್ನೂ ಕ್ವಶನ್ ಆನ್ಸರ್ ಮಾಡಿಲ್ವಲ್ಲ? ಮಾಡಿದ್ನಾ? ಮಾಡಿದ್ದ?
ಮಾಡಿ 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 ಮಾಡಿ.
ನನಗೆ ಮರ್ತೇ ಹೋಯ್ತು ಅವರು ಕ್ವಶನ್ ಮಧ್ಯದಲ್ಲಿ. ಹಾಂ,
ಇದೆ ಇದೆ. ಇದಕ್ಕೆ ಆನ್ಸರ್ ಒನ್ ಅವರ್ ಒನ್ ಅವರ್ ಕೊಡ್ತಾರೆ.
ಏನು ನನಗೆ ಏನಕ್ಕೆ ಸಂಬಂಧ
ಒನ್ ಅವರ್ ಕೊಡಬೇಕು ಪ್ರಭು ಅವರಿಗೆ ಫುಲ್.
ಇಲ್ಲ, ಅದೇ ಕೊರಿಯೋಗ್ರಾಫರ್ ಅಂದರೆ ಎಲ್ಲ ಮಾಡಬೇಕಲ್ವಾ? ಹೆಂಗೆ ಕಮ್ಮದ ಅಂದರೆ ಕರೆದ್ರು ಮಾಡಿದೆ ಅಷ್ಟೇ ಅಂತ ಹೇಳೋದು. ಬಟ್ ಅದೇ ಎಮೋಷನ್, ಲಾಸ್ಟ್ ಕ್ಲೈಮ್ಯಾಕ್ಸ್ಲಿ ಆ ಎಮೋಷನ್ ಇರಬೇಕು ಅಂತ. ಬಟ್ ನಾನು ಕೊರಿಯೋಗ್ರಾಫ್ ಮಾಡಬೇಕಾದ್ರೆ ಸಾಂಗು ಒಂದು ದಿವಸ ಎರಡು ದಿವಸ ರಿಹರ್ಸಲ್ ಮಾಡ್ತೀವಿ. ಬಟ್ ಇದಕ್ಕೆ ನನಗೆ ಭಯಂಕರ ಟೈಮ್ ಆಯಿತು. ಆ ಇದನ್ನೂ ಬಿಡಬಾರ್ದು, ಹಿಸ್ಟ್ರಿನೂ, ಬಟ್ ಇಂಟ್ರೆಸ್ಟಾಗಿ ಹೇಳ್ಬೇಕು. ಅದಕ್ಕೆ ನನಗೆ ಒಂದು ಏಳೆಂಟು ದಿವಸ ಡೈಲಿ ಫೋನ್ ಮಾಡ್ತೇನೆ, ಈ ಹಿಂಗೆ ಮಾಡಬೇಕು, ಅದು ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು ಅಂತ. ನೋಡಿದ್ರೆ ಗೊತ್ತಾಯ್ತು ಸಂಬಂಧ ಇಲ್ಲ.
ಆ, Prabhudeva ಸರ್, ಇದಕ್ಕೆ ಕಂಟಿನ್ಯೂ ಆಗಿರುವಂಥ ಕ್ವಶನ್ ಇದು.
ಹಾಂ ಹಾಂ ಸಾರಿ, ಅವ್ರು ಸಾರಿ ಹೇಳ್ತಾರೆ. ಶಿವನು ಕೂಡ ಡ್ಯಾನ್ಸರ್ ತಾನೆ, ಡೆಫಿನೆಟಾಗಿ.
ಶಿವ ತಾಂಡವ ಇದೆಯಲ್ಲ, so Shivan is a big dancer, right? So he's got connection with Prabhudeva.
I, I'll just add to that question.
Thank you.
I'll just add to the answer. That is what Anna, that was actually what I told Anna. You know, before the movie started itself, before we all went itself, I had to block Anna's dates. We, I left India in June, July. He had to come and join us in December. But one of the main reason is that there's another song towards the end where my father had to do the song. Nobody can control my father like Prabhu Anna. <laughs> So my only thing was I want Prabhu Anna there <laughs> so that, you know, that song will be done. That was my ulterior motive.
ಆ, Prabhudeva sir, ಆ ಕ್ವಶನ್ಸ್ಗೆ ಕಂಟಿನ್ಯೂ ಇದು. ಆ, ನೀವು ಎ ಬಿ ಸಿ ಡಿಯಲ್ಲಿ ಆಗಲೇ ಸ್ಟಾರ್ಟ್ ಮಾಡಬೇಕಿದ್ರೆ ಗ ಗಾಡ್ ಗಣಪತಿನ ನೆನೆಸ್ಕೊಂಡು ಶುರು ಮಾಡಿದ್ರಿ ಮಾತನ್ನ. ಸೊ ಗಣಪತಿ ಎ ಬಿ ಸಿ ಡಿಯಲ್ಲಿ ಆ ಸಾಂಗ್ ಹಿಟ್ ಆಗಿತ್ತು, ಗಣೇಶನ್ ಸಾಂಗು. ಅವಾಗ ಇದು ಗಣೇಶಂದು ಅಪ್ಪ ಶಿವಂದು ಆ ಭಕ್ತನ ಸಿನಿಮಾ Kannappa. ಸೊ ಇಲ್ಲಿ ಎಮೋಷ್ನಲ್ ಆಗಿ ಯಾವ ಥರ ಕ್ಯಾರಿ ಮಾಡ್ತೀರಾ ಈ ಹಾಡನ್ನ? ಜೊತೆಗೆ ಶಿವರಾತ್ರಿ ಕೂಡ ಬರುತ್ತೆ, ಸೊ ಆ ಟೈಮಿಗೆ ಏನಾದರೂ ಸ್ಪೆಷಲ್ ಸಾಂಗ್ ಬಿಡ್ತೀರಾ ಹೇಗೆ ಅಂತ?
ಎಷ್ಟು ಕ್ವಶನ್? ಒಂದು ಕ್ವಶನ್.
ಒಂದೇ ಕ್ವಶನಲ್ಲಿ.
ಸರ್
ಶಿವರಾತ್ರಿಗೆ ಸಾಂಗ್ ಬಿಡ್ತೀವ ಮತ್ತೆ ಒಂದು ಮಾತ್ರ ಅರ್ಥ ಆಯಿತು. ಏನಪ್ಪ ಬರು ಬರುತ್ತ ಒಂದು ಹಾಂ
ಬರುತ್ತೆ. ಅದಕ್ಕಿಂತ ಮುಂಚೆ ಸಾಂಗು ಕ್ವಶನು, ಎ ಬಿ ಸಿ ಡಿಯಲ್ಲಿ ಗಣೇಶ ಆ ಸಾಂಗ್ ಹಿಟ್ ಆಗಿತ್ತು, ಸೂಪರ್ ಡೂಪರ್ ಆಗಿತ್ತು.
ಹಾಂ ಕರೆಕ್ಟು.
ಈಗ ಅದರ ಆ, ತಂದೆ ಶಿವ, ಗಾಡ್ ಶಿವ ತಂದೆ ಗಣಪತಿ ಅಲ್ವಾ? ಸೊ ಈ Kannappa ಮೂವಿಯಲ್ಲಿ ಎಮೋಷ್ನಲಿ ಆಗಿ ಆ ಸಾಂಗನ್ನು ಯಾವ ಥರ ಕ್ಯಾರಿ ಮಾಡಿದ್ದೀರಾ ಅಂತ.
ಅದೇ ಅದೇ ಎಮೋಷನ್ ಭಯಂಕರವಾಗಿದೆ. Because ಕ್ಲೈಮ್ಯಾಕ್ಸೇ ಅದೇ. ಅವ್ರು ಹೇಳ್ದಂಗೆ ಮೋಹನ್ ಬಾಬು ಸರ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅದಕ್ಕೆ ನನಗೆ ಕರೆದದ್ದು. ಅವ್ರು ಬಂದು ಹಿಂಗೆ ಸೆಲದು ಬಂದು ಹಿಂಗೆ ಮಾಡ್ತೀನಿ ಅಂದರು. ಸರ್ ಹಂಗೆಲ್ಲ ಮಾಡ್ಬಾರ್ದು, ಹಿಂಗೆ ಮಾಡಬೇಕು ಅಂತ. ಏ ಏನಪ್ಪ ಇವ ಯಾತಕ್ಕೆ ಇವ ಕರೆದ, ಅವರು ಅವರೇ ನನ್ನ ಕರೆದದ್ದು, ಇವನ್ನ ಅದೇ ಕರೆದಿ ಅಂತ ಅವರು ಗೊತ್ತಿಲ್ಲದೇನೆ ಕರೆದಿಂತ. ಹಂಗಾದರೆ ಸೆವೆಂಟೀನ್ ಟೇಕ್ಸ್ ಏಯ್ಟೀನ್ ಟೇಕ್ಸ್ ಎಲ್ಲ ಹೋಗ್ಯದ. ಸೆವೆಂಟೀನ್ ಟೇಕ್ ನನ್ನ ಕೈಲಿ ಆಗಲ್ಲ ಸರ್, ಆಗದೆ ಇದ್ರೆ ಒಂದು ಮೂರು ಟೇಕ್ ಸರ್ ಬರಲೇಬೇಕು. ಇವನ ಕೈಲಿ ನನ್ನ ಕೈಲಿ ಆಗಲ್ವಲ್ಲಪ್ಪ ಅಂತ. ಆಮೇಲೆ ಸರ್ ನೀವೇ ಬನ್ನಿ ಇದನ್ನ. ಆಮೇಲೆ ಅವ್ರು ನೋಡಿದ್ರು, ಕರೆಕ್ಟೇ ನೀವು ಹೇಳೋದು ಕರೆಕ್ಟೇ, ಅದಕ್ಕೆ ಬರಲಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ ಸರ್, ಯಾತಕ್ಕೆ ಬರಲಿಲ್ಲ, ಬ ಬರುತ್ತಲ್ವ ಬರಲಿ, ಏನಿಲ್ಲ ಹ್ಯಾಂಡ್ ಪೊಸಿಷನ್ನು ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತ. ಎಮೋಷನ್ನು ಫೈನಲ್ ಕ್ಲೈಮ್ಯಾಕ್ಸ್ ನೀವು ನೋಡಬೇಕು. Mohan Babu sir is the perfect done heights ತಗೊಂಡು ಹೋಗ್ಬೇಕು, ಆ ಥರ ಆ್ಯಕ್ಟ್ರು ಅವರು. And I think I have done my job. ಕರೆಕ್ಟಾಗಿ ಆನ್ಸರ್ ಹೇಳ್, ನಾ ಏನೇ ಹೇಳಿ ಅಂತ ಏನೋ ಅದ ನೀ ಅಷ್ಟು ಕ್ವಶನ್ ದೊಡ್ಡದಾಗದ.
ಪ್ರಭು sir, ನಿಮಗೆ ಅಂದರೆ ಸಾಕಷ್ಟು ಕಮರ್ಷಿಯಲ್ ಸಿನಿಮಾಗಳನ್ನು ಕೊಟ್ಟಿದ್ದೀರಾ.
Sir Vishnu sir,
ಸೊ ನೀವು ಈ ಕಡೆ ಶಿವಭಕ್ತರು, ಬಸವಣ್ಣನ ಭಕ್ತರಾಗಿರೋದ್ರಿಂದ ಆ, ಈ ಥರ ಈಗ ಟ್ರೆಂಡ್ ಸೆಟ್ಟಿಂಗ್ ಸಿನಿಮಾಗಳೆಲ್ಲ ಮೈಥಾಲಜಿಕಲ್ ಕಥೆಗಳು ಸಾಕಷ್ಟು ಬರ್ತಾ ಇದೆ ಸೌತ್ ಇಂಡಿಯಾ, ನಾರ್ತ್ ಇಂಡಿಯಾ ಕಡೆಯಿಂದ. ಸೊ ಮುಂದೆ ಏನಾದರೂ ನೀವು ಸಿನಿಮಾಗಳು ಮಾಡೋದಾದ್ರೆ ಯಾವ್ದಾದ್ರು ಕರ್ನಾಟಕದಿಂದ, ಯಾಕಂದರೆ ನೀವು ಹಳೆ ಮೈಸೂರು ಪ್ರಾಂತ್ಯ ಆಗಿರೋದ್ರಿಂದ ಮಹದೇಶ್ವರ, ಸಿದ್ದಪ್ಪಾಜಿ ಈ ಥರದ್ದೆಲ್ಲ ಗೊತ್ತಿರುತ್ತೆ, ಯಾವ್ದಾದ್ರು ಕಥೆನ ಮಾಡಬಹುದಾ ಅಂತ ಮುಂದೊಂದು ದಿನ?
ಇಲ್ಲ, ಇದುವರೆಗೂ ಇಲ್ಲ. ಅದು ಎಲ್ಲ ಅದು it's like ಅಲ್ಲಿಂದ ಬರಬೇಕು, ನಾವು ತಿಳ್ಕ ಮಾಡಿದ್ರೆ ಆಗಲ್ಲ. ಅಲ್ಲಿಂದ ಅಲ್ಲಿ ಆರ್ಡ್ರ್ ಬರಬೇಕು, ಅದು ಸ ಅದು ಆರ್ಡ್ರ್ ಬಂದಾಗ ಮಾಡ್ತೀನಿ.
sir Vishnu sir ಈ ಕಡೆ, ಇಲ್ಲಿ ಇಲ್ಲಿ ವಿಷ್ಣು ಸರ್.
ಹಾಂ, History teacher.
ಈಗ ಆ, ಈ ಕಾಸ್ಟಿಂಗ್ ನೋಡಿದ್ರೆ ತುಂಬ ಆಶ್ಚರ್ಯ ಆಗುತ್ತೆ. ಆ, ಮೋಹನ್ ಲಾಲ್, ಅಕ್ಷಯ್ ಕುಮಾರ್, ಪ್ರಭಾಸ್, ಹೀಗೆ ಅವರ ಇಲ್ಲಿ ಇಲ್ಲಿ ಕೇಳಿಸ್ತಿದ್ಯಾ? ಈ ಈ ಕಾಸ್ಟಿಂಗ್ ಇವರು ಯಾವ ಥರ ಪಾತ್ರ ಮಾಡಿರ್ಬೋದು ಅನ್ನೋ ಕುತೂಹಲ ನಮಗಿದ್ದೇ ಇರುತ್ತೆ. ಆಮೇಲೆ ನಿಮ್ಮ ತಂದೆಯವರು ಮೋಹನ್ ಬಾಬು ಅವರು ನಮಗೆ ಮಹಾಭಾರತದಲ್ಲಿ ದ್ರೋಣಾಚಾರ್ಯರು ಕಾಸ್ಟಿಂಗ್ ಮಾಡಿದ್ರಲ್ಲ, ಆ ಥರ ಇದೆ ಅದು. ಆ ಈ ಥರದ ಕುತೂಹಲ ಇದೆ. ಆ ಮೂರು ಜನ ದೊಡ್ಡ ದೊಡ್ಡ ಸ್ಟಾರ್ಸು, ದೊಡ್ಡ ದೊಡ್ಡ ಸ್ಟಾರ್ಸು ಈ ಸಿನಿಮಾದಲ್ಲಿದ್ದಾರೆ. ಅವ್ರ ಪಾತ್ರಗಳು ಹೇಗಿರ್ಬೋದು ಅಂತ ನೀವು ವಿವರಿಸ್ಬೋದಾ ಒಂದು. ಎರಡನೇ ಕ್ವಶನ್ ಏನಪ್ಪ ಅಂದರೆ, ಇದು ನಮ್ಮ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರು ಹುಟ್ಟಿದ್ದು April twenty fourth, twenty fifth release ಆಗ್ತಿದೆ ಸಿನಿಮಾ. ಏನಾದರೂ ಇದು ಕೋಇನ್ಸಿಡೆನ್ಸ್ ಇದೆಯಾ ಅಂತ ಒಂದು ಕುತೂಹಲ.
For the first question, please wait till April twenty-fifth. And for the second question, I think it is an divine blessing that twenty-fourth is Doctor Rajkumar sir's birthday and twenty-fifth we are releasing. And I hope on twenty-fourth only it will release in overseas. So I think I'll have his blessings and his divine blessings, uh, for the entire star cast.
Sharath sir, nineteen ಫಿಫ್ಟಿಯಿಂದ nineteen ಏಯ್ಟಿವರೆಗೂ, ಅಂದರೆ ಕನ್ನಡ ಭಾಷೆ ಸೇರಿ, ಎಸ್ ಸರ್, ನಿಮಗೆ ನೈನ್ಟೀನ್ ಫಿಫ್ಟಿಯಿಂದ ನೈನ್ಟೀನ್ ಏಯ್ಟಿವರೆಗೂ ಆ ಒಂದು ಮೂವತ್ತು ವರ್ಷ ಕನ್ನಡ ಭಾಷೆ ಸೇರಿ ಎಲ್ಲ ಭಾಷೆಗಳಲ್ಲೂ ಸಹ ಈ ಥರದ ಸಿನಿಮಾಗಳು ತುಂಬ ಬಂತು. ಬಟ್ ನೈನ್ಟೀನ್ ಏಯ್ಟಿ ನಂತರ ಒಂದಷ್ಟು ಗ್ಯಾಪ್ ಆಯಿತು. ಬಟ್ ಇತ್ತೀಚೆಗೆ ಎಲ್ಲ ಭಾಷೆಯ ಎಲ್ಲ ನಟರು ಈ ಥರದ ಒಂದು ಕನ್ವಿಕ್ಷನ್ ಕಥೆಗಳನ್ನು ಹೇಳೋದ್ರ ಮೂಲಕ ಮತ್ತೆ ನೀವು ಹಳೆಯ ಆ ಒಂದು ಸೆಲೆಬ್ರೇಷನನ್ನು ತರ್ತಾ ಇದ್ದೀರಿ, ಇನ್ಕ್ಲೂಡಿಂಗ್ ಶರತ್ ಕುಮಾರ್ ಸರ್. ಯಾಕೆ ಈ ಥರದ ಕಾಲನ್ನು, ಅಂದರೆ ವಿತ್ ಪಾಯಿಂಟ್ ಆಫ್ ಆಡಿಯನ್ಸ್?
ಅಲ್ಲ, ಲಾಸ್ಟ್ ಪಾರ್ಟ್ ನನಗೆ ಗೊತ್ತಾಗಿಲ್ಲ ಏನು ಹೇಳಿದ್ರು, ಅರ್ಥ ಆಗ್ತಿಲ್ಲ.
ಅಂದರೆ ಇತ್ತೀ ಇತ್ತೀಚೆಗೆ ನಿಮ್ಮನ್ನು ಸೇರಿ ಮಾಡಿದ್ರಿ, ಸ್ವಲ್ಪ ಗ್ಯಾಪ್ ಆಯಿತು.
ಫಿಫ್ಟಿ ಟು ಏಯ್ಟಿಯಲ್ಲಿ ಎಲ್ಲ ಮಾಡ್ತಿದ್ರು, ಈಗ ಮಾಡೋದಿಲ್ಲ ಅಂತ ಹೇಳಿದ್ರು.
ಇತ್ತೀಚೆಗೆ ಕನ್ನಡ ಭಾಷೆ ಸೇರಿ ಎಲ್ಲ ಭಾಷೆಯ ಸ್ಟಾರ್ ನಟರು ಇನ್ಕ್ಲೂಡಿಂಗ್ ಶರತ್ ಕುಮಾರ್ ನೀವು ಸೇರಿ ಈ ಥರದ ಕಥೆಗಳ ಮೇಲೆ ನಿಮ್ಮನ್ನು ನೀವು ಅಪ್ಲೈ ಮಾಡ್ಕೋತಾ ಇದ್ದೀರಿ, ಸಿನಿಮಾಗಳನ್ನು ಮಾಡ್ತಾ ಇದ್ದೀರಿ. ಈ ಥರದ ಒಂದು ಸ್ಟ್ರಾಂಗ್ ಕಾಲ್ ಯಾಕೆ ತಗೋತಾ ಇದ್ದೀರಿ ಅಂತ?
ಅದು ಬಿಡಿದ್ರು,
Why are you doing lots of historical based movies?
that's that's ಅದು ಮಾತ್ರ ಅರ್ಥ ಆಗಿಲ್ಲ ಅಂತ ಹೇಳಿದರು. My translator has clearly told me ಏನು ಕೇಳ್ತಾ ಇದ್ರಂತ. See, basically it is a evolving thing. See, every time we start doing movies, when we start coming into the movie, every man in the life itself hero ಆಗಬೇಕಂತ ಆಸೆಯಲ್ಲಿ ಬರ್ತಾ ಇದ್ದಾರೆ. Whether any any field, not only uh, in movies. So when they start movies, there is a certain genre they'll be interested in doing films. So when I came into the film, basically I'm talking about myself, that will be the same thing for others also. Sir, songs ಎಷ್ಟಿದೆ ಸರ್ ಕೇಳ್ತಾರೆ. ಸರ್ ಮೂರು ಸರ್, ನಾಲ್ಕು ಹಾಕ್ಬಿಡಿ ಸರ್ ಅಂತಾರೆ. Then fight, so song ನಾಲ್ಕು, ಫೈಟ್ ಐದು, ನನ್ನ ಮೂವಿ will be a hit ಹಂಗಿತ್ತು. ಸೊ ಅದರಲ್ಲಿ ಒಂದು genre, we don't even get out of that. So slowly then we started experimenting, then we start thinking, ಇದೇ ಥರ ಪಿಕ್ಚರ್ ನಾವು ಮಾಡಲಿಲ್ಲ, ಮಾಡಿದ್ರೆ ಚೆನ್ನಾಗಿರತ್ತಲ್ಲ. Then everybody calls, all of us join together do a film like Expendables. See all the, you know, I wouldn't call the, I'm only twenty years old, so I'm still young. <clears throat> So we still can act in films, all of us can do films together. And now the movie has expanded. Pan India ಆಯಿತು, ಪ್ಯಾನ್ ವರ್ಲ್ಡ್ ಆಯಿತು. ಸೊ ಅದಕ್ಕೋಸ್ಕರ I think we should think of making new kind of films. See, I don't mind experimenting any roles that comes my way. So whatever I'm doing now also, I'm interested in doing different kind of movie. And definitely this movie is something which is very, very, very close to my heart. The exposure and the emotion that is involved behind my character and my connection with, uh, Vishnu and the way Mukesh ಅವರು handle ಮಾಡಿದ್ರು. The one thing I should like to say, I think with permission of Vishnu, there was a scene when I acted, Then I don't think any producer would even agree to that. I felt it could be better than ನಾನು ಮಾಡಿದ್ದು. So I felt even I could do better and the scene conception could be better. Then I told the director, director sir, ಅಲ್ಲ ಚೆನ್ನಾಗಿದೆ, ನೀವು ಮಾಡಿದ್ದು ಕೂಡ ಚೆನ್ನಾಗಿದೆ ಅಂತ ಹೇಳಿದರು. But I went and told the big boss, that is his father, ಅಣ್ಣ ಹಿಂಗೆ ಮಾಡಿದ್ವಿ ಬೆಳಿಗ್ಗೆ, ಸೊ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದೆ. I don't think any producer in New Zealand Hindu two call sheets ಕೊಟ್ಟು ಇದು ಮಾಡಿ ಅಂತ ಹೇಳಿದ್ರು. This movie has happened. So whatever we wanted to do, they gave scope. So likewise every actor would like to do different kind of roles. So chance ಸಿಕ್ಕಿದ್ರೆ definitely will do it. And Prabhudeva ಅವ್ರಿಗೆ divine force will come and tell him. In that movie also I will be there, and all of us also will be there.
Venkatesh sir, Venkatesh Venkatesh sir ಇಲ್ಲಿ.
Manchu sir, Shashi Prasad.